ಊಟ ತಿಂಡಿ ಬಿಟ್ಟರೂ ತೂಕ ಇಳಿತಿಲ್ವಾ? ವ್ಯಾಯಾಮ, ಡಯಟ್ ಮಾಡ್ತಿದ್ರು ಕೂಡ ಕೊಬ್ಬು ಕರಗಿಸೋಕೆ ಸಾಧ್ಯವಾಗ್ತಿಲ್ವಾ? ಜಪ್ಪಯ್ಯ ಅಂದ್ರೂ ತೂಕ ಇಳಿಯದಿರಲು ಕಾರಣ ಏನ್ ಗೊತ್ತಾ? ತೋರಿಸ್ತೀವಿ ನೋಡಿ.
ಊಟ ತಿಂಡಿ ಬಿಟ್ಟರೂ ತೂಕ ಇಳಿಯುತ್ತಿಲ್ವಾ? ಜಪ್ಪಯ್ಯ ಅಂದ್ರೂ ತೂಕ ಇಳಿಯದಿರಲು ಕಾರಣ ಏನ್ ಗೊತ್ತಾ? ತೂಕ ಹೆಚ್ಚಳ ಅನ್ನೋದು ಇತ್ತೀಚೆಗೆ ಕಾಡುತ್ತಿರುವ ಎಲ್ಲರ ಸಮಸ್ಯೆಯಾಗಿದೆ. ಯುವ ಪೀಳಿಗೆ ಇಂದು ಆತಂಕ ಪಡುತ್ತಿರುವ ವಿಚಾರದಲ್ಲಿ ಈ ತೂಕ ಹೆಚ್ಚಳವೂ ಒಂದು. 30ರ ಆಸುಪಾಸಿನಲ್ಲಿಯೇ ಅಧಿಕ ತೂಕ, ಹೊಟ್ಟೆ ಬರುವುದು, ಓಡಾಡಲೂ ಕಷ್ಟ ಆಗುವಷ್ಟು ತೂಕ ಹೆಚ್ಚಳ ಆಗೋದು ನೋಡಬಹುದು. ಇದೊಂದು ಆಧುನಿಕ ಜೀವನ ಶೈಲಿಯ ಸಮಸ್ಯೆ ಎಂದೇ ಪರಿಗಣಿಸಲಾಗಿದೆ. ನಮ್ಮ ಆಹಾರ ಕ್ರಮ, ಜೀವನ ಕ್ರಮವೂ ಸೇರಿ ಹಲವು ರೀತಿಯ ಕಾರಣಗಳನ್ನ ಇದಕ್ಕೆ ನೀಡಬಹುದಾಗಿದೆ. ಅದರಲ್ಲೂ ಕೆಲವರು ತೂಕ ಇಳಿಸಲೆಂದು ಹಲವು ರೀತಿ ಡಯಟ್ ಮೊರೆ ಹೋಗ್ತಾರೆ. ಮತ್ತೆ ಕೆಲವರು ವ್ಯಾಯಾಮ, ಜಿಮ್, ಶಸ್ತ್ರಚಿಕಿತ್ಸೆಗೂ ಒಳಗಾಗೋದು ನೋಡಬಹುದು. ಆದ್ರೆ ಇಷ್ಟೆಲ್ಲ ಮಾಡಿದ್ರೂ ಕೂಡ ಅವರ ನಿರೀಕ್ಷೆಯಂತೆ ತೂಕ ಇಳಿಕೆಯಾಗೋದು ಕಷ್ಟ. ಹಾಗೆ ಮತ್ತೊಂದಿಷ್ಟು ಪ್ರಕರಣದಲ್ಲಿ ತೂಕ ಇಳಿಸಲು ಮುಂದಾದ ಸಮಯದಿಂದ ಮತ್ತೆ ತೂಕ ಹೆಚ್ಚಳ ಆಗೋದನ್ನು ನೋಡಬಹುದು. ಹೌದು, ಇಂಥ ಸಮಸ್ಯೆಯನ್ನ ಹಲವರು ಅನುಭವಿಸ್ತಾರೆ. ತೂಕ ಇಳಿಸಬೇಕು ಅನ್ನೋ ಉದ್ದೇಶದಿಂದ ಅವರು ಊಟ ಬಿಡೋದು, ಕಡಿಮೆ ತಿನ್ನೋದು ಅಥವಾ ವ್ಯಾಯಾಮದಲ್ಲಿ ತೊಡಗೋದು ಮಾಡ್ತಾರೆ. ಆದ್ರೆ ಇದರ ಫಲಿತಾಂಶ ಮಾತ್ರ ತೂಕ ಹೆಚ್ಚಾಗುತ್ತಾ ಹೋಗುವುದು ಅಥವಾ ತೂಕ ಇಳಿಯದೇ ಇರೋದು. ಇದರಿಂದ ಮತ್ತಷ್ಟು ಒತ್ತಡ, ಗೊಂದಲಕ್ಕೆ ಒಳಗಾಗುವ ಅವರು ಅನಾರೋಗ್ಯ ಸಮಸ್ಯೆಗೆ ಒಳಗಾಗಿರಬಹುದು ಅಂತ ಚಿಕಿತ್ಸೆಗೂ ಒಳಗಾಗೋದು ನೋಡಬಹುದು. ಆದ್ರೆ ತೂಕ ಇಳಿಸೋದು ಅಂದ್ರೆ ಅದೊಂದು ತಪಸ್ಸಿನಂತೆ. ನೀವು ನಿಮ್ಮ ಇಷ್ಟದ ಪ್ರಕಾರ ತೂಕ ಇಳಿಸಲು ಮುಂದಾದ್ರೆ 1 ಕೆಜಿ ಇಳಿಸ್ಬೇಕಾದ್ರೆ ತಿಂಗಳು ಕಳೆಯಬಹುದು. ಹಾಗೆ ಊಟ ತಿಂಡಿ ಬಿಡೋದ್ರಿಂದ ತೂಕ ಇಳಿಸಬಹುದು ಅನ್ನೋದು ದೊಡ್ಡ ತಪ್ಪು. ಇದರಿಂದ ನಿಮ್ಮ ದೇಹ ತನ್ನ ಸಾಮರ್ಥ್ಯ, ಶಕ್ತಿ ಕಳೆದುಕೊಳ್ಳುತ್ತೆ. ಹಾಗಾದ್ರೆ ತೂಕ ಹೆಚ್ಚಳಕ್ಕೆ ಕಾರಣವಾಗುವ ಅಂಶಗಳ ಬಗ್ಗೆ ನೋಡೋದಾದ್ರೆ ಭಾರೀ ಪ್ರಮಾಣದ ವ್ಯಾಯಾಮ, ಒತ್ತಡ, ತಡವಾಗಿ ಊಟ ತಿಂಡಿ ಮಾಡುವುದು, ನಿದ್ರೆ ಕಡಿಮೆ ಮಾಡುವುದು, ಸಮಯಕ್ಕೆ ಸರಿಯಾಗಿ ಮಲವಿಸರ್ಜನೆ ಮಾಡದೇ ಇರುವುದು, ಸೋಡಾ ಹಾಕಿರುವ ಊಟ ತಿಂಡಿ, ಹೆಚ್ಚು ಕಾರ್ಬೋಹೈಡ್ರೇಟ್ಸ್ ಇರೋ ಊಟ ತಿನ್ನೋದು, ಇವೆಲ್ಲವೂ ಕೂಡ ಕಾರಣ ಆಗಿರಬಹುದು. ನೀವು ತೂಕ ಇಳಿಸಲು ಇಚ್ಛಿಸಿದ್ದರೆ ಅದಕ್ಕೊಂದು ದಿನಚರಿ ಹಾಕಿಕೊಳ್ಳೋದು ಬಹಳ ಮುಖ್ಯ. ನಿತ್ಯವೂ ಯಾವ ಸಮಯಕ್ಕೆ ಏನ್ ಮಾಡಬೇಕು ಅನ್ನೋದನ್ನ ಮೊದಲೇ ನಿರ್ಧರಿಸಬೇಕು. ಬೆಳಗ್ಗೆ ಏಳುವುದರಿಂದ ಹಿಡಿದು ಮತ್ತೆ ರಾತ್ರಿ ಮಲಗುವವರೆಗೂ ಕಟ್ಟುನಿಟ್ಟಿನ ಡಯಟ್ ಕ್ರಮ ಅನುಸರಿಸಬೇಕು. ಹಾಗೆ ಊಟ ತಿಂಡಿಯ ಮೇಲೆಯೂ ಕಠಿಣ ನಿಯಮಗಳಿರಬೇಕು. ಈ ಹಲವು ಅಂಶಗಳಲ್ಲಿ ನೀವು ಕೂಡ ಒಂದಿಷ್ಟು ವಿಚಾರಗಳಲ್ಲಿ ಎಡವುತ್ತಿರಬಹುದು. ಹೀಗಾಗಿ ನೀವು ತೂಕ ಇಳಿಸಲು ಸಾಧ್ಯವಾಗದೇ ಇರಬಹುದು. ಹಾಗೆ ವೇಗವಾಗಿ ತೂಕ ಕಳೆದುಕೊಳ್ಳುವ ಬದಲು ಹೆಚ್ಚಳವಾಗ್ತಿರಬಹುದು. ಆದರೆ ನಿರಂತರ ಪ್ರಯತ್ನದ ಮೂಲಕ ಎಂಥ ಕಠಿಣ ಕೆಲಸವನ್ನು ಮಾಡಬಹುದು. ಹಾಗೆ ತೂಕ ಇಳಿಸಿಕೊಳ್ಳೋದು ಕೂಡ ಒಂದು ಕಠಿಣ ಕೆಲಸವೇ. ಆದ್ರೆ ನಿಮ್ಮ ಕಠಿಣ ನಿರ್ಧಾರಗಳಿಂದ ಇದನ್ನ ಸಾಧ್ಯ ಮಾಡಬಹುದು. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.